Welcome to Munnar.
Okay, ಇವಾಗ ನಾವು ಲೈಟಿಂಗ್ ನೋಡಲಿಕ್ಕೆ ಬರ್ತಾ ಇದ್ದೀವಿ.
ಅದಕ್ಕೆ ನಾನಿಲ್ಲಿ ಬಂದೆ.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ನೋಡಿ ಅಮ್ಮ ಅಮ್ಮಂದೇ ರೆಸಿಪಿ ನೋಡಿ ರೆಸಿಪಿ ಮಾಡ್ತಾ ಇದ್ದಾರೆ.
ಹೌದು, ಇಷ್ಟು ರೆಸಿಪಿ ಮಾಡಿದ್ದೀನಿ, ನನಗೆ ಅದೇ ಸಾರು ಬೇಕು ಅಂತ ಹೇಳ್ತಾರೆ. ಅವಾಗ ನಾನು ಹೋಗಿ ಹುಡುಕ್ಬೇಕಾಗತ್ತೆ. ಕಳ್ಳ ಓಡಿ ಹೋದ. ನೀವು ಬರುವಾಗ ನೀವು ಈರುಳ್ಳಿ ಸುಳ್ಳಿ ಕೇಳಿದ್ರಲ್ಲ ಅವರಿಗೆ, ನೀವು ಬರುವಾಗ ಓಡಿ ಹೋದ ನೋಡಿ.
ಯಾಕೆ ಬೋರ್ಡ್ ಆಯ್ತಲ್ಲ?
ಈರುಳ್ಳಿ ಇಲ್ಲಿ ಉಂಟು.
ಈರುಳ್ಳಿ.
ಇದು ಅವತ್ತು ನೀರು ದೋಸೆ ಮಾಡುವಾಗ ನಿಮಗೊಂದು ಕರಿ ತೋರಿಸಿದ್ದೆಲ್ಲ, ಅದು ಬೇಕಂತೆ.
ಯಾಕೆ?
ತಡಿಯ, ಎಂತೆಲ್ಲ ಹಾಕಿದ್ದು ನಾನು ನೋಡ್ತೀನಿ.
ತಡಿಯ ಕಾಪಿರೈಟ್, ಕಾಪಿರೈಟ್ ತಡಿ ಅಂತ ಹೇಳುದು, ಕಾಪಿರೈಟ್ ಹಾಕಿ.
ತಡಿಯ ಹೇಳಿದ್ದ.
ತಡಿ ತಡಿ ಅಂದ್ರೆ?
ಕಾಪಿರೈಟ್. ನಾನು ಹೈಕೋರ್ಟಿಗೆ ಕಂಪ್ಲೇಂಟ್ ಮಾಡ್ತೇನೆ.
ತಡಿ ಅಂದ್ರೇನು? ತಡಿಯ.
ದಡಿಯ ಅಂದ್ರೆ ಒಳ್ಳೇದು, ಅದು ನೀನು ಹೇಳ್ಬೇಡ, ನಿಂಗೆ ಬೇಡ ಅದು.
ಮೀನಿಂಗ್ ಕಾದ ಬಂದ್ ಕರ್, ಬಂದ್ ಕರ್.
ದಡಿಯ ಅಂದ್ರೆ ದಡಿಯ.
ದಡಿಯ ಮಳ ಮೋಟೋ.
ಮೋಟೋ ಅಷ್ಟೇ.
ದಡಿಯ. ತಡಿಯ ಅಂದ್ರೆ ವೆಯ್ಟ್.
ಅದುವೇ.
ಅದು ಕೆಲವೊಮ್ಮೆ ಜೋರು ಮಾಡೋ, ಏ ದಡಿಯ ಅಂತ ಹೇಳ್ತಾರೆ ಹಾಗೆ.
ಅಷ್ಟೇ.
ಅಷ್ಟೇ. ನೀನೇನು ಅದನ್ನು ಒಂದು ಇವರಿಗೆ ಹೇಳೋದು ಕಷ್ಟ ಈ ಮಕ್ಕಳಿಗೆ, ಎಲ್ಲಿ ಯಾರಿಗೆ ಹೇಳ್ಬೇಕಂತ ಗೊತ್ತಾಗಲ್ಲ. ಇಷ್ಟು ತನಕ ಅವರಿಗೆ ಬ್ಯಾಡ್ ವರ್ಡ್ಸ್ ಯಾವ್ದು ಗೊತ್ತಿಲ್ಲ.
ಅದು ಬೇಡ ಅಲ್ಲ ಅಲ್ಲ.
ಬ್ಯಾಡ್ ವರ್ಡ್ ಅಲ್ಲ, ಆದ್ರೂ ಅವರು ಹೇಳುದಿಲ್ಲ ಯಾವ್ದು ಕೂಡ.
ದಡಿಯ.
ಇವತ್ತು ಮೀನು ಫ್ರೈ ಮಾಡುದು.
ಮಾಡು ಮಾಡು.
ಸ್ವಲ್ಪ ಜೀರಿಗೆ, ಸಾಸಿವೆ ಅದೆಲ್ಲ ಆಗುದಿಲ್ಲ ಅಲ್ಲ ಫ್ರೈಗೆ. ಖಾರದ ಪುಡಿ.
ಅದು ಡೆಲ್ಲಿಯ ಮೀನು, ಇಲ್ಲಿದಲ್ಲ ಅದು.
ಹೌದು.
ಹೀಗೆಲ್ಲ ಹಚ್ಚಿ, ಮಸಾಲೆ ಎಲ್ಲ ಹಚ್ಚಿ ಹೀಗೆ ಬಿಡುದು.
ಇಂಪೋರ್ಟ್ ಮಾಡಿದ ಮೀನು. ಮತ್ತೆ ಹಾಗೇನು ತಿನ್ನುದು? ತಿನ್ನು.
ತಿನ್ಲಿಕ್ಕೆ ಬ್ರೇಸಸ್ ಉಂಟು, ತಿನ್ಲಿಕ್ಕೆ ಆಗುದಿಲ್ಲ.
ಮಸಾಲ ನಾನು ಹೇಳುದಿಲ್ಲ, ಯಾಕೆ ಗೊತ್ತಿಲ್ಲ, ನನ್ನ ರೆಸಿಪಿ ಚಾನಲಲ್ಲಿ ಇದೆ, ಅಲ್ಲಿ ನೋಡಿ ನೀವು. ನೀರು ದೋಸೆ ಹಾಗೂ ಚಿಕನ್ ಕರಿ ಒಂದು ಮಾಡಿದ್ದೀನಿ ನಾನು. ಕ್ಯಾಂಟೀನ್ ರೆಸ್ಟೋರೆಂಟ್ ಎಂತ ಟೈಟಲ್ ಹಾಕಿದ್ದು ಅಲ್ಲ, ಕ್ಯಾಂಟೀನ್ ಕ್ಯಾಟ್ರಿಂಗ್ ರೆಸ್ಟೋರೆಂಟ್, ಮನೆಯ ಎಂಥದ ಫಂಕ್ಷನ್ ಏನಾದರೂ ಇದ್ರೆ ಈ ಸಾರು ಮಾಡಿ ಅಂತ ಹೇಳಿ.
ಅದು ಯಾರಿಗೆ ಜೋರು ಮಾಡ್ತಾ ಇದ್ದೀಯ ನೀನು? ಮನೆಯಲ್ಲಿ ಬಾಬಿಟ್ಟ ಚಿಕನ್ ಸಾಂಬಾರ್.
ಹೌದಾ? ಅದನ್ನು ಟ್ರೈ ಮಾಡಿ, ಚೆನ್ನಾಗಿತ್ತಂತೆ.
ಎಲ್ಲ ಅಮ್ಮ ಉಂಟಲ್ಲ, ಒಂದು ಯಾರು ಬಂದಿದ್ದಾರೆ ಅವರಿಗೆಲ್ಲರಿಗೂ ಹೇಳಿದ್ದಾರೆ, ಅವತ್ತೊಂದು ಕರಿ ಮಾಡಿದ್ಲು ಅವಳು, ತುಂಬ ಚೆನ್ನಾಗಿತ್ತು.
ಅವ್ರು ತಿನ್ನಲ್ಲ ಚಿಕನ್ ಕರಿ ತಿನ್ನಲ್ಲ.
ಅವರು ಅವತ್ತೊಂದು ಕರಿ, ಹೌದು, ಎಲ್ಲರಿಗೂ ಹೇಳಿದ್ದಾರೆ. ಸತ್ಯ, ನಾನು ಸುಳ್ಳು ಹೇಳೋದಿಲ್ಲ,
ಇವನಿಗೆ ಇದು ಇವತ್ತು ರೈಸ್ ಮತ್ತೆ ದಾಲ್.
ನಾನು ಸುಳ್ಳು ಹೇಳೋದಿಲ್ಲ.
ಬೆಟ್ ಬೆಟ್ ಹಾಕಿದ್ಯಾ?
ನಾನು ಇಲ್ಲ ಅಂತ ಹೇಳಿದ್ದು ಅದು.
ಇಲ್ಲ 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 ಇಲ್ಲ, ಬೆಟ್ ಹಾಕಿ.
ನಾನು ಸತ್ತು ಹೇಳಿದಿಲ್ಲ, ಅದಿಲ್ಲ ಅಂತ.
ಇವನಿಗೂ ಇಷ್ಟ ನನ್ನ ಅಡಿಗೆ ಎಲ್ಲ.
ಅವನಿಗೆ ತಿಂದು ಚರ್ಬಿ ಅವನಿಗೆ ಅಲ್ಲ, ಇಲ್ಲ ಅಂತ ಪ್ರಿಯಾ, ಅವ್ನು ಕೊಡ್ಬೇಡ, ಅವ್ನು ಕೊಡ್ಬೇಡ.
ಇಲ್ಲ ಅಲ್ಲ,
ನಾನಿಲ್ಲ.
ನಿಂದು ಅವನಿಗೆ ಇಷ್ಟ ಇಲ್ಲಲ್ಲ, ಅದಕ್ಕೆ ನಾನು ಇವತ್ತು ದಾಲ್ ಮಾಡಿದ್ದೆ, ನಾನೇ ಮಾಡಿದ್ದೆ ದಾಲ್, ಅದೇ ಕೊಡ್ತೀನಿ ಅವನಿಗೆ.
ಅಣ್ಣನ ಕೈ ದಾಳಿ ಸಾಂಬಾರು ಅವನಿಗೆ ಇಷ್ಟ, ಅದನ್ನೇ ತಿನ್ಲಿ ಅವನು.
ಅವನಿಗೆ ಇಷ್ಟ ಅಂತ
ನನ್ನ ಕೈದು ಇಷ್ಟ ಇಲ್ಲ ಅಂತ ಅವನಿಗೆ.
ಅದೇ ತಿನ್ನ.
ಇದೆಂತ ಇದೆಂತ ಅರ್ಧ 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 ತಿನ್ನುದು.
ಹಳೆಪಾಯಿ.
ಪೈಲೆ ಸಾಲ್ರೆ ಸಾಲ ಮಂಟ ದುಂಗ್ನೆ ಆತ.
ಅಂಗಡಿಗೆ ನಿಕ್ಲೇನಾ?
ಇವನಿಗೆ ಕಟ್ ಮಾಡುದು ನೋಡಿ ಅಂತೆ, ಫುಲ್ ಅರ್ಧ ಅರ್ಧ.
ಅದು ಹಾಗೆ ಇರುತ್ತ, ಹೊರಗಡೆ ಅದು ಒಳಗಡೆ ಕರೆಕ್ಟ್ ಇರುತ್ತೆ.
ಅದು ಒಳ್ಳೆ ಇಲ್ಲ ಅಂತೆ.
ಒಳಗಡೆ ಅರ್ಧ ಕೊಳೆತದ್ದು ಕೂಡ ತೆಗೆದು ಹಾಕ್ತಾರೆ. ನಿಮ್ಗೆ ಅಲ್ಲಿ ಹೊರಗಡೆ ಸಿಪ್ಪೆ ಅದು ಹಾಗೆ ಆಗುತ್ತೆ, ಒಳಗಡೆ ಚೆನ್ನಾಗಿರುತ್ತೆ ಅದು.
ಅದರಿಂದ ಗಿಡ ಬರ್ತದೆ.
ಇದರ ಗ್ಯಾರಂಟಿ ನಾನು ಹೇಳಿದ್ದು, ಇದು ಚಂದಾಗಿಲ್ಲ.
ನಿನ್ನ ತಲೆ ನಿಂದು, ನಿಂಗೆ ಎಂತ ಗೊತ್ತು?
ಬನ್ನಿ ಬನ್ನಿ, ಓಪನ್ ಮಾಡಿ ನೋಡಿ ಬನ್ನಿ.
ಹಾ ಮಾಡು.
ಇದು ಮುನಿ ಚಂದ ಇಲ್ಲದಿತ್ತು. ಬೇಡ ಬೇಡ, ಸುಮ್ಮನೆ ಯಾಕೆ ಕೆಟ್ಟದು ಯಾಕೆ? ನೋಡಿ ನೋಡಿ ನೋಡಿ, ಅಕ್ಷಿ ಪುಳೆ ಹಳೆ
ಮೆಲ್ಲ ತೋರ್ಸ, ಮೆಲ್ಲ ತೋರ್ಸ.
ಎಂತಾಗಿದೆ ಅದು?
ಹಳೆ
ಎಂತ ಆಗಲ್ವಾ, ಸೈಡ್ ಕಟ್ ಮಾಡ್ತಾರೆ ಅದನ್ನು.
ಏನಾಗತ್ತೆ
ನೀನೊಂದು ಹಾಗೆಲ್ಲ ಮಾಡ್ಲಿ ಬಿಸಾಡ್ಲಿಕ್ಕೆ ಹೋದ್ರೆ ಉಂಟಲ್ಲ,
ಮತ್ತೆ ಇರ್ಲಿಕ್ಕಿರಲ್ಲ.
ಎಂತ ಇರ್ಲಿಕ್ಕಿಲ್ಲ.
ನಿನ್ನ ಹೊಟ್ಟೆ ಒಳಗೆ ಗಿಡ ಬರ್ತದೆ, ಗಿಡ.
ಹೌದದು ಮೊಳಕೆ ಹೊಡೆಯುವ ಟೈಮಲ್ಲೆಲ್ಲ ಹಾಗೆ ಆಗುತ್ತೆ, ಗೊತ್ತಾಯ್ತಾ?
ಬಾರ ಬಾರ ರಾಯ್,
ವಿಡಿಯೋ ತೆಗಿಲಿಕ್ಕೆ ಉಂಟಲ್ಲ.
ನೀನು ವಿಡಿಯೋ ತೆಗೆಯೋದು ಬೇಡ,
ಹೋಗ ಅವನಿಗೆ ಹೆಲ್ಪ್ ಮಾಡು.
ಸುಮ್ಮನೆ
ಅವನಿಗೆ ಎಂತ ಅದು ನೀರು ತೆಗಿಲಿಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ ಅವನಿಗೆ ಕೆಲಸ ಇಲ್ವಾ?
ಹೆಲ್ಪ್ ಮಾಡ್ಬೇಕಂತ ಹೇಳುವಾಗ ಅವನು ವಿಡಿಯೋ ತಗೊಂಡು ಕೂತ್ಕೊಳ್ಳೋದು ಸುಮ್ಮನೆ.
ಎಲ್ಲ ವ್ಲಾಗ್ ಬೇಕಲ್ಲ.
ಬ್ಲಾಗ್ ನಾ ಮಾಡ್ತೇನೆ ಕೊಡು, ನೀನು ಇದು ಮಾಡು, ವಿಡಿಯೋ ನಾನು ತೆಗಿತೇನೆ ಬಾ.
ಇರ್ಲಿ ಇರ್ಲಿ, ನಾನು ಮಾಡ್ತೀನಿ, ಕಷ್ಟ ಆಗ್ತದೆ.
ಇಲ್ಲ, ನಂಗೆ ಸುಲಭ ಆಗ್ತದೆ.
ಓಹೋ, ಗಟರಂದು ಪೊಡ್ಲು
ಇತ್ತ ಪೌಟಿ ಸೊರಪಿಯನ್ ಗಟರದು ಪೊಡ್ಲೋ ಸುರಾಂಗನಿ ಸುರಾಂಗನಿ ಕಮಾಲ ಜನೇವಾ ಮಾಲೆ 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 ಸುರಂಗನಿ ಕಮಾಲೆ.
ಸೂರಂಗನಿ ಕಮಾಲ ಸೂರಂಗನಿ.
ನಾನು ತುಂಬಾ ಒಳ್ಳೆಯವನು, ಲವ್ ಮಾಡಲ್ಲ, ಪಕ್ಕದ ಮನೆ ಆಂಟಿ ಬಂದ್ರೆ ಸುಮ್ಮನೆ ಬಿಡಲ್ಲ.
ಓಹೋ, ಹಾ,
ದಿನಕ್ಕೋ ಆರಾಮ್ ಕರೋ.
ಒಂದು ರೆಡಿ ಆಯಿತು. ಈಗ ರೈಸಿಗೆ ಒಂದು ಇಟ್ಟಿದ್ದೀನಿ, ಅದೊಂದು ಆಗಬೇಕು.
ಅದೇ
ರೇಟ್ ಇಷ್ಟ.
ಆಯ್ತಾ?
ಹ್ಞೂ, ಆಗಲಿಲ್ಲ, ಮಾಡಬೇಕು. ಇದು ಗೀ ರೈಸಿಗೆ.
ಗೀ ರೈಸಿಗೆ ಗೀ ಹಾಕಲೇಬೇಕಾ?
ಮತ್ತು ಗೀ ರೈಸಿಗೆ ಗೀ ಹಾಕದಿದ್ರೆ ಗೀ ರೈಸ್ ಯಾಕೆ ಅದು?
ಆಯಿಲ್ ರೈಸ್ ಅಲ್ಲ.
ಅದು ಆಯಿಲ್ ರೈಸ್ ಆಗುತ್ತೆ ಹ್ಞೂ.
ಇದೆಂತ?
ಸುಕ್ಕ. ಹಾಂ,
ಇದು ನೀರುಳ್ಳಿ. <laughs> ಇವ ನೋಡಂತೆ.
ಅವನು
ನಾ ಒಂದು ಬಟನ್ ಒತ್ತಿದ್ರೆ ಕಾಪಿರೈಟ್ ಬರ್ತದೆ.
ಯಾವಾಗ ವಿಡಿಯೋ ಆಫ್ ಆಗುತ್ತೆ ಟಪಕ್ ಅಂತ ಆನ್ ಮಾಡ್ತೀನಿ ಅಂದ್ಬಿಟ್ಟಿದ್ದಾನೆ.
ಆಡ್ಲ ಈಗ?
ಬೇಡ, ಕಾಪಿರೈಟ್.
ಅದಕ್ಕೆ ಹೇಳು. ಅಕ್ಷಯ್
ಮಾಡು, ನಾನು ತೆಗಿತೀನಿ ಅಷ್ಟೇ. ಅದರಲ್ಲಿ
ಅಕ್ಷಯ್,
ಮಾಡು. ರಯಾ
ಬಾಳೆಹಣ್ಣು ಜೀವಕ್ಕೆ ತುಂಬಾ ಒಳ್ಳೆಯದು. ದಿನಾಲು ಒಂದೊಂದು ಬಾಳೆಹಣ್ಣು ತಿನ್ಬೇಕು,
ಅಂಕಲ್ ತಿಳ್ಕೊ.
ಹೌದಲ್ಲ?
ಹೌದಾ ಅಂಕಲ್?
ಹೌದಲ್ಲ?
ರೈಟ್ ಅವನು ಹೇಳಿದ್ದು?
ಇಲ್ಲ ಇಲ್ಲ, ದಿನ
ಇಲ್ಲ.
ಹೇಳಿ ಆಂಟಿ.
ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಬಟನ್ ಅನ್ನು ತೆಗೆದು ಬೆಲ್ ಐಕಾನ್ ಅನ್ನು ಹಾಕಿ ವಿಡಿಯೋ ಮಾಡಿ ತಿರುಗಿಸಿ ತಿರುಗಿಸಿ.
ತಿನ್ನಬೇಕಂತ ಹೇಳ್ತಾನೆ, ತಿನ್ನಲ್ಲ. ಅಲ್ಲ, ಅದೇ ಬೇರೆಯವರಿಗೆ. ಓಕೆ, ಆಯ್ತು ಎಲ್ಲ. ಲಾಸ್ಟಿಗೆ ಸುಕ್ಕ ಒಂದಿತ್ತು, ಅದು ಕೂಡ ಆಯಿತು, ರೈಸ್ ಕೂಡ ಆಯಿತು, ಸಾರು ಕೂಡ ಆಯಿತು. ಇನ್ನು ಎಲ್ಲರೂ ಸ್ನಾನ ಮಾಡಿ ಬನ್ನಿ ಬೇಗ ಬೇಗ. ಆಮೇಲೆ ಊಟ ಮಾಡೋಣ, ಪ್ರೇಯರ್ ಮಾಡೋಣ, ಊಟ ಮಾಡೋಣ. ಹೋಗು ಕ್ಲಾರು, ಬಂದ್ರ ಬಂದ್ರ ರೀಲ್ ಮಾಡೋಣ ಒಂದು.
ಸ್ನಾನ ಮಾಡ್ಲಿಕ್ಕೆ ಹೇಳಿದಲ್ಲ.
ಹಾಗೆ ಬಾ ಹೋಗು. ರೆಡಿ ಆಗ್ತಾ ಉಂಟು, ರೀಲ್ಸ್ ಮಾಡ್ತಾ ಇದ್ವಿ. ಲುಂಗಿ ಎಲ್ಲರೂ ಹಾಕಿದ್ದಾರೆ ಅಲ್ವಾ?
Yes set.
Lungi style, lungi dance ತಮ್ಮದು ಲೇವಿ. ಹಾಂ, ಮಾಡುವ ಮಾಡುವ ಮಾಡುವ.
ನಿಮಗೆ ಬಾಂದ್ರೆ. ಓಕೆ.
ಟರಡನಟ ಹೋಗು ಮಾ ಹೋಗು ಮಾ ಡ್ರೈವ್ ಹೋಗು ಮಾ.
ಓಕೆ, ಆಯಿತು ನಮ್ಮದು ರೀಲ್. ಇನ್ನು ಸ್ನಾನ ಮಾಡಬೇಕು. ಒಬ್ಬೊಬ್ಬರು ರಪ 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 ಹೋಗಿ ಒಂದೊಂದು ಬಾತ್ರೂಮಿಗೆ ನುಗ್ಗಿ, ಅಥವಾ ಒಬ್ಬರು ಇಬ್ಬರು ಬಾತ್ರೂಮಿಗೆ ನುಗ್ಗಿ, ಏನಾದರೂ ಮಾಡಿ ನುಗ್ಗಿ ಸ್ನಾನ ಮಾಡಿ ಬನ್ನಿ.
ನಂದಾಯ್ತು. ಮಾ ಮಾಲೀಕೋ
ಹೋಗೋಣ ಸ್ನಾನಕ್ಕೆ.
ಎಲ್ಲಿ
ನಾನಕ್ಕೆ ಮರ ಎಂತ ನೀನು ಮಾತಾಡುದು? ಶೀ.
ಹಾ, ಊಟ ನಿಮ್ದು, ಎಣ್ಣೆ ನಮ್ದು,
ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹೋಗು.
ಎಣ್ಣೆ ನಮ್ದು, ಊಟ ನಿಮ್ದು.
ಊಟ ನಿಮ್ದು, ಅರೆ ಎಣ್ಣೆ ನಮ್ದು, ಊಟ ನಿಮ್ದು, ಅಲ್ಲ ಊಟ ನಿಮ್ದು, ಎಣ್ಣೆ ನಮ್ದು.
ಅಲ್ಲ, ಊಟ ನಿಮ್ದು, ಎಣ್ಣೆ ನಮ್ದು.
ಮಿಂಚಿನಿ ಸಾವು.
ಅದೆಂತ ಎಣ್ಣೆ ತೆಗ್ತಾ ಇದೆಯಾ?
ಎಣ್ಣೆ ಕಾಣ್ತಾ ಇಲ್ಲ ಕ್ಲಾರಿಟಿ ಎಣ್ಣೆ.
ಹಾಯ್.
ಓಕೆ, ಈಗ ಊಟ ಮಾಡೋದು ನಾವೆಲ್ಲರೂ. ಊಟ ರೆಡಿ ಆಗ್ತಾ ಉಂಟು. ನಾಳೆ ಬೆಳಿಗ್ಗೆ ನಮಗೆ ಮೈಸೂರು ಕೂಡ ಹೋಗ್ಲಿಕ್ಕುಂಟು. ಹಾಗೆ ಈಗ ಬೇಗ ಬೇಗನೆ ಊಟ ಮಾಡೋದು ಮತ್ತು ಎಲ್ಲ ಪ್ಯಾಕಿಂಗ್ ಮಾಡೋದು. ಎಲ್ಲರೂ ಚಪ್ಪೆ ಆಗಿದ್ದಾರೆ, ಚಪ್ಪೆ.
ಸಕ್ಕರೆ ಸಿಗ್ಲಿಲ್ಲ.
ಇವತ್ತು ಅಮ್ಮ ದೋಸೆಗೆ ಸಕ್ಕರೆ ಹಾಕಲಿಲ್ಲ.
ಅಪ್ಪ ಅಪ್ಪ ಅಪ್ಪ, Bye.
Bye, see you, bye.
bye ಕ್ಲಾರೋ.
Bye.
Bye.
<laughs>
Cut ಮಾಡು, ಅದೆಲ್ಲ ಕಟ್ ಮಾಡು, ಅದೆಲ್ಲ ಹಾಕ್ಲಿಕ್ಕೆ ಗೊತ್ತಾಯ್ತು.
ಅದೆಲ್ಲ ಕಟ್ ಮಾಡ್ಲಿಕ್ಕಿಲ್ಲ.
ನಾನು ಸುಮ್ಮನೆ ಕಾಮಿಡಿ ಮಾಡು.
Bye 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 uncle.
Bye bye bye.
ಕ್ಲಾರು ಉಳತೇನ ಕ್ಲಾರೋ.
Yes yes, bye bye. Yes yes, ಬಿಡುತ್ತಾ ಬಿಡುತ್ತಾ.
Bye Dada, bye aunty.
Okay, ಇವಾಗ ಹೊರಟ್ವಿ ನಾವು. ಎಲ್ಲರೂ ಅಪ್ಸೆಟ್ ಆಗಿದ್ದಾರೆ ಪಾಪ, ಬೇಜಾರಲ್ಲಿದ್ದಾರೆ.
No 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 no, ಬೇಕು ಬೇಕು ಬೇಕು.
ಹೋಗ್ತಾ ಇದ್ದೀವಲ್ವಾ. ಹಾಗೆ ವಿನು ಕೂಡ ಇನ್ನೂ ಸ್ವಲ್ಪ ದಿನ ಅಲ್ವಾ, ಅವನು ಕೂಡ ಮತ್ತೆ ಹೋಗ್ತಾನೆ. ಹಾಗೆ ಇವಾಗ ಹೋಗುವಾಗ ಎಲ್ಲರೂ ಅದಕ್ಕೆ ಹೇಳ್ತಾ ಇದ್ರು, ಅರ್ಧ ವಿನುಗೋಸ್ಕರನೇ. ಒಂದು ರೌಂಡು ಎಲ್ಲ ತಿರುಗಾಡಿಸಿ ಎಲ್ಲ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಓಕೆ, ಇವಾಗ ಆರೆಂಜ್ ತಗೊಳ್ಳೋಣ ಅಂತೇಳಿ ನಿಂತಿದ್ದಾರೆ. ದಾರಿಯಲ್ಲಿ ಹೋಗುವಾಗ ಸ್ವಲ್ಪ ಆರೆಂಜ್ ಎಲ್ಲ ತಿಂದರೆ ಸಿಟ್ರಿಕ್ಕಿದ್ದು ಒಳ್ಳೆಯದೇ ನಮಗೆ. ಹೆಚ್ಚಾಗಿ ಕೆಲವರು ಇದ್ದಾರೆ ವಾಂತಿ ಮಾಡುವವರೆಲ್ಲ ಇಲ್ಲಿ, ತಲೆ ತಿರುಗುತ್ತೆ ಕೆಲವರದ್ದು ಇಲ್ಲಿ, ಅವರಿಗೆಲ್ಲ ಒಳ್ಳೆಯದು.
ಯಾರಿಗೆ ಯಾರಿಗೆ?
ನೀನು ಟ್ಯಾಬ್ಲೆಟ್ ತಗೊಂಡ್ಯಾ ಪಜ್ಜು?
ಹಾಂ, ತಗೊಂಡೆ ತಗೊಂಡೆ.
ಯಾವಾಗ?
ನಾನು ನಿನ್ನೆನೆ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಈಗ ಇವತ್ತು ತೆಗ್ದದ್ದಷ್ಟೇ.
ನಿನ್ನೆನೇ ತಗೊಳ್ಳಿಲ್ಲಲ್ಲ ಇನ್ನು? ಓಕೆ, ಹಾಗೆ ನಾನು ಹೇಳಿಲ್ಲ ನಿಮಗೆ ಎಲ್ಲಿ ಹೋಗುದಂತ ಹೇಳಿ. ನಾವು ಮೈಸೂರು ಹೋಗ್ತಾ ಇದ್ದೀವಿ. ಒಂದು ಕುಣಾಲ್ ತುಂಬ ಟೈಮಿಂದ ಕರಿತಾ ಇದ್ರು, ಅಕ್ಕ ಒಮ್ಮೆ ಬನ್ನಿ ಬನ್ನಿ ಅಂತ ಹೇಳಿ. ಹಾಗೂ ಈ ಸಲ ಹೇಗೂ ದಸರಾ ಅಲ್ವಾ, ಹಾಗೆ ಒಂದು ರೌಂಡು ತಿರುಗಾಡಿದಂಗೆ ಆಗುತ್ತೆ, ಆಮೇಲೆ ಮೈಸೂರು ಹೋದಂಗೆ ಆಗುತ್ತೆ, ಆಮೇಲೆ ಸ್ವಲ್ಪ ಮಕ್ಕಳಿಗೂ ಎಂಜಾಯ್ ಆಗುತ್ತೆ. ಇವಾಗ ರಜೆ ಉಂಟು ಸ್ವಲ್ಪ ದಿನ, ಹಾಗೆ ಅವರಿಗೆ ಕೂಡ ಎಂಜಾಯ್ ಆಗುತ್ತೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಕೆಲಸದಲ್ಲೆಲ್ಲ ಮಕ್ಕಳು ಬ್ಯುಸಿ ಆದಮೇಲೆ ಮತ್ತೆ ಕಷ್ಟ ಆಗುತ್ತೆ. ಹಾಗೆ ಮಮ್ಮಿ ಡ್ಯಾಡಿಗೆ ನಾವು ಕರ್ಕೊಂಡು ಹೋಗ್ಲಿಕ್ಕಿದ್ವಿ, ಬನ್ನಿ ಅಂತ ಹೇಳಿದ್ವಿ. ಮತ್ತು ಅವ್ರು ಹೇಳಿದರು ಮನೆಯಲ್ಲಿ ಕೂಡ ಯಾರಿಲ್ಲ ಅಲ್ಲ ಅಲ್ವಾ, ಹಾಗೆ ನಾವು ನಿಲ್ತೀವಿ, ಮೈಸೂರು ಸುಮಾರು ಸಲ ತಿರುಗಾಡಿದ್ದೇವೆ ಅಲ್ವಾ, ಈ ಸಲ ನೀವು ಹೋಗಿ ಅಂತ ಹೇಳಿ.
Take the next left.
ಹಾಗೆ ನಾವೇ ಹೋಗ್ತಾ ಇದ್ದೀವಿ. ಆರೆಂಜ್ ಹಾಗೂ ಆ್ಯಪಲ್, ಸಣ್ಣ ಆ್ಯಪಲ್. ಆರೆಂಜ್ ಎಷ್ಟು? 100 ರೂಪಾಯಿಗೆ 3 ಕೆಜಿಯಾ?
100 kg. ಹಾಂ, ಇದು 100 ರೂಪಾಯಿ.
ಹ್ಞೂ, ಸಾಕಾ ನಿಮಗೆ?
ಸಾಕು ನನಗೆ.
ಓಕೆ, ಇವಾಗ ವಿನು ಒಂದು ಕೆಲಸ ಮಾಡಿದಾನೆ ಇವತ್ತು. ಅವನ ಗುಣಗಾನ ಮಾಡದಿದ್ರೆ ಆಗುತ್ತಾ?
ನಾನಲ್ಲ.
ನೀನಲ್ಲ.
ಒಳ್ಳೆ ಕೆಲಸ ಮಾಡಿದ್ವಿ. ವಾ, ಇಲ್ಲಿ ನೋಡಿ ಒಬ್ಬ ಸ್ವಂತ ಕ್ಲೋಸ್ ಎಂತ ನೀನು? ಟೆರರಿಸ್ಟ್ ಬಂದಿದ್ದಾನೆ, ಟೆರರಿಸ್ಟ್ ತೋರ್ಸ.
Discount discount.
ಅಫ್ಘಾನಿಸ್ತಾನದಿಂದ.
ಓಕೆ, ಏನು ಗೊತ್ತುಂಟಾ, ಮ್ಯಾಪ್ ಹಾಕ್ಲಿಕ್ಕೆ ಹೇಳಿದ್ದು ಒಳಗಡಿನ ರೋಡಿಂದ ಬರೋಣ ಅಂತ ಹೇಳಿ. ಅಲ್ಲಿಂದ ನಮಗೆ ಕಲ್ಲಡ್ಕ ಬರಲಿಕ್ಕೆ 17 ಕಿಲೋಮೀಟರ್ ಇತ್ತು. ಇವರು ಸೀದಾ ಮೈಸೂರು ಅಂತ ಹಾಕಿದ್ದಿರ್ಬೇಕು.
ಅದು ಮ್ಯಾಪಿಗೆ ಮೈಸೂರು ಹಾಕಿದ್ದು, ಮ್ಯಾಪಿಗೆ ಎಲ್ಲಿ ತೋರಿಸಿ.
ಅದು ನೋಡಿದ್ರೆ 30 ಕಿಲೋಮೀಟರ್ ಜಾಸ್ತಿ ಬಂದಿದ್ದೀವಿ, ಇನ್ನೂ ಕೂಡ ನಾವು ಕಲ್ಲಡ್ಕ ರೀಚ್ ಆಗ್ಲಿಲ್ಲ.
ನನ್ನ ತಪ್ಪಲ್ಲ, ಗೂಗಲ್ ಇದು.
ಹೌದಪ್ಪ,
ಆಯ್ತಪ್ಪ.
Long journey.
ಗೂಗಲ್ಗೆ ಹಾಕಿದವರು ಯಾರು ಗೂಗಲನ್ನು?
ನಂಗೆ ಖಾಲಿ ಮೈಸೂರು ಹಾಕಿ ಅಂತ ಹೇಳಿ.
ಲಾಸ್ಟ್ ಟೈಮ್ ನಾನೇ ಬಂದಿದ್ದೇನೆ ಗೂಗಲ್ ಅಲ್ಲಿ ಹಾಕಿ 17 ಕಿಲೋಮೀಟರ್.
ಹೌದು,
ನಂಗೆ ಮೈಸೂರು
30 ಕಿಲೋಮೀಟರ್ ಆಯ್ತು, ಇನ್ನೂ ಕೂಡ ನಾವು ಹೊರಗಡೆ ಬರಲಿಲ್ಲ.
In 300 meters, turn left onto Vitla Road.
ಇನ್ನು 7 kilometre ಉಂಟು.
ಎಂತ ಮಾಡ್ತಾರೆ ಈ ಮಕ್ಕಳು.
ಮಕ್ಕಳೇ.
ನಂಗೆ ಮೈಸೂರು ಹಾಕಿ ಅಂತ ಹೇಳಿದ್ದು, ನಾ ಮೈಸೂರು ಹಾಕಿದೆ.
ಸುಮ್ಮನೆ ನಂದು 1-1.5 ಲೀಟರ್ ಡೀಸೆಲ್ ವೇಸ್ಟ್.
ಹೌದು,
ಅದು ವಿನು ಮತ್ತೆ ರಾವಿ ಕೊಡ್ಬೇಕು ಇಬ್ರು.
ಅದು ವಿನೋದ್ ಐಡಿಯಾ. ಕಲ್ಲಡ್ಕ ಬಂದಿದ್ದೆ ಅವನಿಗೆ ಇಳಿಲಿಕ್ಕೆ ಉಂಟಲ್ವಾ, ಅದಕ್ಕೆ ಆದಷ್ಟು ಲಾಂಗ್ ಹೋಗೋಣ ಅಂತ ಹೇಳಿ ಕಲ್ಲಡ್ಕ ಬರೋ ತನಕ. ಅಲ್ಲ ವಿನೋ, ನಿನ್ನ
ನಂದು ಎಂತ ಪ್ಲಾನ್ ಇಲ್ಲ ಆ ಥರ.
Take the next left onto Vitla Road.
Okay, ಈಗ ಊಟಕ್ಕೆ ನಿಂತಿದ್ದೀವಿ ನಾವು.
hotel ಇವತ್ತು
Welcome hotel welcome ಸುಳ್ಯದಲ್ಲಿ.
ಸುಳ್ಳು.
ಹೇಗೆ ಉಂಟಮ್ಮ? ಹೇಗೆ ಉಂಟು?
ಹಪ್ಪಳ ತಿಂದಿದ್ದಷ್ಟೇ,
ಸೌಂಡ್ ಬರ್ತದಾ? ಎಲ್ಲರೂ
ಯಾರಿಗೊತ್ತು.
ಇನ್ನಂದ್ರೆ ಮತ್ತೆ ಆಫ್ ಮಾಡ್ತೇನೆ.
ಸಾರು 1 2 3, ಚಿಕನ್ ಸುಕ್ಕ, ಪಲ್ಯ.
ಬಿರಿಯಾನಿ ಬಿರಿಯಾನಿ ಅದ ಮಾಸ ಬಿರಿಯಾನಿ.
ಓಕೆ, ಊಟ ಎಲ್ಲ ಆಯ್ತಲ್ಲ ಎಲ್ರದ್ದು?
ಆಯ್ತು.
ಹೌದು.
ಬಿರಿಯಾನಿ ಹೇಗಿತ್ತು?
ಬಿರಿಯಾನಿ ಸಪ್ಪೆ.
ಚಪ್ಪೆ ಚಪ್ಪೆ ಚಪ್ಪೆ.
ಚಪ್ಪೆನಾ?
ಮಸಾಲೆ ಇರಲಿಲ್ಲ.
ನಂದು ಊಟ ಚೆನ್ನಾಗಿತ್ತು.
ಅಂದ್ರೆ ಏನ್ ಗೊತ್ತುಂಟಾ, ಅಂದ್ರೆ ಇದು ಚಿಕನ್ ಎಲ್ಲ ಫ್ಲೇವರ್ ಎಲ್ಲ ಖಾಲಿ ಒಂದು ಬೇಯಿಸಿ ಹಾಕಿ ರೈಸ್ ಹಾಕಿ ಕೊಟ್ಟಾಗ ಉಂಟು.
ನಂಗನೆ ಊಟ.
ಫ್ಲೇವರ್ ಇಲ್ಲ, ಏನು ಫ್ಲೇವರ್ ಇಲ್ಲ. ಇದು ಉಡುಪಿ ಗಾರ್ಡನ್.
ಹೌದು, ನಾವು ಹೋಗ್ತಿದ್ವಲ್ಲ.
ಇಲ್ಲಿ ಊಟ ಒಳ್ಳೇದಿತ್ತಲ್ಲ.
ಓ, ಇಲ್ಲಿತ್ತು ರೂಪೇಶ್ ಫಿಶ್ ಲ್ಯಾಂಡ್.
ಇತ್ತಾ ಎಲ್ಲಿ?
ಓ, ಬಂದದು ಇವತ್ತು ಸಂಡೇ ಅಲ್ಲ, ಎಲ್ಲ ಹೋಟೆಲ್ ಬಂದ್.
ಓಕೆ, ನಂದು ಊಟ ಚೆನ್ನಾಗಿತ್ತು. ಸುಕ್ಕ ಕೂಡ ಚೆನ್ನಾಗಿತ್ತು. ಅದೇ ಲೆಮನ್ ಟೀ ತಗೊಂಡ್ವಿ, ಅದು ಕೂಡ ಚೆನ್ನಾಗಿತ್ತು.
ಲೆಮನ್ ಟೀ ಒಳ್ಳೆ.
ಈಗ ಕಾಜಾ ತಗೊಂಡಿದ್ದೀವಿ, ಅದು ನೋಡ್ಬೇಕು.
ಖಾಲಿ ಬಿರಿಯಾನಿ ಒಳ್ಳೆ ಇರಲಿ ಅಷ್ಟೇ.
ಬಿರಿಯಾನಿ ಸ್ವಲ್ಪ ಚಪ್ಪೆ ಆಯ್ತಂತೆ.
ಸ್ವಲ್ಪ
ಫುಲ್ ಚಪ್ಪಿ.
ಫ್ಲೇವರ್ ಅಂದ್ರೆ ಫ್ಲೇವರ್ ಇಲ್ಲ ಅದಕ್ಕೆ.
ಫುಲ್ ಚಪ್ಪೆ ಆಯ್ತಂತೆ. ಅದಕ್ಕೊಂದು ಮತ್ತೆ ಒಂದು ಕರಿ ಕೊಟ್ಟರು, ಟೊಮೆಟೊ ಎಲ್ಲ ಕರಿ, ಅದು ಕೂಡ ಚೆನ್ನಾಗಿತ್ತು ಅದು.
ಅವ್ರು ಕೂಡ ಗೊತ್ತಾಯ್ತು ಅಂತ ಮತ್ತೆ ಬಂದು ಕೊಟ್ಟರು.
ಚಪ್ಪೆ ಅಂತ ಹೇಳಿ. ಓಕೆ, ಈಗ ಹೋಗೋದು ಇಲ್ಲಿಂದ.
ಓಯ್.
ಹೋಗೋಣ.
ಹೋಗೋಣವಾ? ಕಾಜಾ ಎಲ್ಲಿ ಇಟ್ಟಿದ್ದೀರಾ?
ಕಾಜಾ ಇಲ್ಲಿ ನೋಡಿ, ಇಲ್ಲಿ ಫ್ರಂಟ್ ಉಂಟು. ಎರಡು ಪೀಸ್ ತಗೊಂಡೆ.
ಓಪನ್ ಮಾಡೋದು ನೋಡೋಣ ಹೇಗಿದೆ.
ಓಪನ್ ಮಾಡ್ರಾ. ಫೇವ್ರೇಟ್.
ಇದು ಇವ್ರದ್ದು ನಿಜವಾಗ್ಲೂ ಫೇವ್ರೇಟ್. ಅಲ್ಲಿ ಇತ್ತ ಒಂದು ತೆಗೆದುಕೊಡ.
ಅಯ್ಯೋ ಅಯ್ಯೋ.
ಹೀಗೆ ಪ್ಲಾಸ್ಟಿಕ್ ಇಂದ ಹೊರಗಡೆ ಅದು ಸ್ವೀಟ್, ಅದು ಪಾಕ.
ಆಯಿಲ್ ಆಯಿಲ್ ಎಲ್ಲ ಅದು, ಇದು ಸ್ವೀಟ್ ಅದು, ಇದು ಪಾಕ ಅದು, ಆಯಿಲ್ ಅಲ್ಲ ಅದು.
ನಮ್ದು ಕಾಜು ಬೆಸ್ಟ್ ಅಲ್ಲ ನಾವು
ಸೂಪರ್ ಮಾಡ್ತಾರೆ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಅದರ ಸ್ವೀಟ್ ಅಲ್ಲ, ಅದಕ್ಕೆ ಬಿಟ್ಟಿದ್ದೀನಿ ಅಷ್ಟೇ ಈಗ.
ಇವರು ಫೇವ್ರೇಟ್ ಇದು.
ಯಾಕೆ ಮುಳ್ಳಿ?
ಚೆನ್ನಾಗಿದೆ ಅಲ್ಲ? ತುಂಬ ಸ್ವೀಟ್ ಇಲ್ಲ, ಓವರ್ ಇಲ್ಲ, ಚೆನ್ನಾಗಿದೆ.
ಒಳಗೆ ಸ್ವಲ್ಪ ಇದು
ಒಳಗಡೆ ಸ್ವಲ್ಪ ಇನ್ನೂ
ಕ್ರಿಸ್ಪಿ ಆಗಬೇಕು.
ಪರವಾಗಿಲ್ಲ. ಅದು ಕೆಲವು ಹಾಗಿರುತ್ತೆ, ಕೆಲವು ಇದಿರುತ್ತೆ, ಒಳ್ಳೆದಿರುತ್ತೆ.
ಹ್ಞೂ ಹ್ಞೂ ಅಂದರೆ ಇದು ಲೇಯರ್ಸ್ ಅಷ್ಟು ಬರಲಿಲ್ಲ, ಫುಲ್ ಓಪನ್ ಆಗಲಿಲ್ಲ ಅಷ್ಟೇ.
ಟೇಸ್ಟ್ ಇದೆ.
ಹ್ಞೂ.
ಹಂಗೆ ಸರ್.
ಇದು ನೋಡಿ, ನೀವು ಹೇಳ್ತೀರಲ್ಲ 360 ಡಿಗ್ರಿ ವಿಡಿಯೋ ಹೆಂಗೆ
ಸ್ಮಾರ್ಟ್ ವರ್ಕ್ ಹೆಂಗೆ ತೆಗೆಯುವುದು ಅಂತ.
ತೆಗಿಯೋದು ತೆಗಿತೀರ ಅಂತ ನೋಡಿ.
ತೆಗಿತತ್ತಿ ಹೆಂಗೆ ತೆಗಿತತ್ತಿ?
ಹೆಂಗೆ ತೆಗಿತೀರಂತ, ಹೇಗೆ
ಹಿಂಗೆ
ಅದಿದೇ
ತೆಗಿತೀರಂತ?
ಹೇಗೆ ತೆಗಿತೀರಂತ
ಅದಕ್ಕೆ ಕಾರಣ ಇದೇ ಬಾಡಿ.
ಈ ಸ್ಟಿಕ್ಕಿಂದ ತೆಗಿಯೋದು.
ಸ್ಟಿಕ್ಕಿಂದ ಮೇಲೆ ಒಂದು ಕ್ಯಾಮ್ರಾ ಉಂಟು, ಕ್ಯಾಮ್ರಾ ತೋರಿಸು. ಈಗ ಇದು ಕ್ಯಾಮ್ರಾ ನೋಡಿ, ಇದು ಇದು
ಇದು ಕ್ಯಾಮ್ರಾ. ಇದರಲ್ಲಿ ಮುಂದೆ ಹಿಂದೆ ಸೈಡ್ ಈಚೆ ಸೈಡ್ ಆಚೆ ಸೈಡ್ ಎಲ್ಲ ಕಾಣ್ತದೆ ಒಟ್ಟಿಗೆ.
ಹೀಗೆ ಮೇಲೆ ತಗೊಂಡೋಗಿದ್ರೆ
360 ಆಂಗಲ್ ಅಸ ಮುಳರಾಯ್
ಅಸ ಡ್ರೋನ್ ಆಗ್ತದೆ.
ಇಲ್ಲದಿದ್ರೆ ಆಯ್ತು.
150.
ರಾಯ್ಗೆ ಇದು ನೋಡಿ, ಇಲ್ಲಿ ಸಣ್ಣ ಇರುವಾಗ ತಾಗಿದ್ದು, ಟಾಯ್ಲೆಟ್ ಅಲ್ಲಿ ಬಿದ್ದಿದ್ದು.
ಇವಾಗ
ಮತ್ತೆಂತ
ಅದು ಚಾರ್ಜ್ ಆಗಿದೆ ಅದನ್ನು. ರೆಡ್ ಲೈಟ್ ಬಿಟ್ಟ.
ಬೀಚ್ ಮೆನಾ ಬೋರ್ಡ್, ಬೀಚ್ ಮೆನಾ ಬೋರ್ಡ್.
ಇದು ನೋಡಿ,
ನಾನಲ್ಲ.
ಸೇಮ್ ಎಂತದು, ಹಂದಿ ಹಂದಿ ಎಲ್ಲಿ ಉಂಟು, ಎಲ್ಲಿ
ಮಮ್ಮಿ.
ಮುಜೆ ಕೊಂಡ್ಬಳೆ ಹಾಗೆ, ಮುಜೆ ಕೊಂಡ್ಬಳೆ ಹಾಗೆ ಅರ್ಧ ತೆಗಂತದ್ದು.
ಉಂಟು,
ಮಮ್ಮಿ.
ಅಂಗಳು
ಮುಜೆ ಕೊಂಡ್ಬಳೆ
ನೋಡು,
ಮಮ್ಮಿ.
ಲಾಗಲೆ ಸುಟ್ಟೋಂಕಾಯ
ಎಲ್ಲಿ ನೋಡು,
ಇದು ಅಮ್ಮೊಡ್ಡಿದ್ದಂತ ಹೇಳ್ತಿದಾರಮ್ಮ.
ಮಮ್ಮಿ.
ಅಂಬೋಟಲ್ವಾ ಹುಳಿ.
ಹುಳಿ ಅಂತ ಹೇಳ್ತಿದಾರಮ್ಮ.
ಮಮ್ಮಿ, ಹೆಂಗ ಬಳ್ಳಿ ಮಮ್ಮಿ.
ಈಗ ನೋಡಿ,
ಮುಜೆಗೆ ಕೊಡ್ಲೇದಕ್ಕೂ ನಾಳೆ
ಉಂಟಾ ಹುಳಿ? ಇಲ್ಲ, ಉಂಟಾ ಹುಳಿ?
ಎಷ್ಟು ಸ್ವೀಟ್ ಉಂಟು ಅಬ್ಬ.
ಇದು ನೋಡಿ,
तुझे बड़ा है मम्मी.
ಗಲೀಜ್ ಗಲೀಜ್ ಮೀನು.
ದೊರಕ.
<laughs>
ಮಮ್ಮಿ
ಇದು ಸಿಪ್ಪೆ ಹಾಕಿದ ಕಣ್ಣಿಗೆ,
ಅದೇ
ಕಣ್ಣಿಗೆ ಒಳ್ಳೇದದು.
ಕಣ್ಣು ಕ್ಲೀನ್ ಆಗುತ್ತೆ.
ಇಲ್ಲಿ ತೋರ್ಸು. ಟ್ರೈ ಮಾಡಿದ ಎಲ್ಲ ಗ್ಲಾಸಿಗೆ ಬಿತ್ತು. ಯಬ್ಬೇ ಫುಲ್ ಗ್ಲಾಸ್ ಗಲೀಜ್ ಕನ್ಸುಂಟು.
ಹೇಗಂತೀರ
ಗ್ರ್ಯಾಂಡ್ ವಿಟಾರ ಸೇಮ್ ಟೊಯೋಟಾ ನೀ ಆಚೆ ಒಬ್ಬ
ನೇರ ನಂಬರ್ರೆ ಮರ.
ಎಂತ ಮಾಡುದಾ?
BR BH.
ನಾವು
ಕಾಫಿ ಕಾಫಿ ಕುಡಿಯೋಣ. ತಿಂಡಿ ಅಂತ ಉಂಟು, ತಿಂಡಿ ರಾಯ್.
ಕೂರ್ಗಲ್ಲಿದ್ದೀವಿ. ತಿಂಡಿಯಲ್ಲಿ ಏನಿಲ್ಲ.
ಅಲ್ಲಿ ಏನಿರಲ್ಲ,
ಮತ್ತೆ
ಅಲ್ಲಿ ಎಲ್ಲ ಸ್ವಲ್ಪ ನೋಡ್ಲಿಕ್ಕೆ ಹೇಳು ಪಜ್ಜಿಗೆ.
ಕೂರ್ಗ ರೆಸ್ಟೋರೆಂಟಾ ವಿಂಟೇಜ್ ಅಲ್ಲಿ
ಅಲ್ಲ, ಇಲ್ಲಿ ಜ್ಯೂಸ್ ಜಂಕ್ಷನ್ ಅಂತ ಉಂಟು. ಏನ್ ಗೊತ್ತಾ, ದಿವಸನದು ಕೈದೊಡ್ಲ ಹತ್ತು
ಏನಾಯ್ತು?
ಎರಡು ಚೆಲ್ಲಿದ ಕೆಳಗೆ ಹಾಕಿದ, ಇನ್ನೊಂದು ಹಾಕಿದ್ದು.
ನಾನಲ್ಲ, ಮೀನು.
ಓಕೆ, ಗಂಟೆ 5:15 ಆಯಿತು, 5:15 ಆಯಿತು.
5:15.
ಇನ್ನು 36 ಕಿಲೋಮೀಟರ್ ತೋರಿಸ್ತಾ ಉಂಟು. ಒಂದು 50 ಮಿನಿಟ್ಸ್ ಉಂಟು, ಮತ್ತೆ ರೀಚ್ ಆಗ್ತೀವಿ. ಈಗ ಸೀದಾ ನಾವು ಫಸ್ಟಿಗೆ ಕುಣಾಲ್ ಮನೆಗೆ ಹೋಗ್ತಾ ಇದ್ವಿ ಸೀದಾ. ಮತ್ತೆ ನೋಡೋಣ ಅಲ್ಲಿಂದ ಏನಂತ ಹೇಳಿ. ಇನ್ನೂ ಪ್ಲ್ಯಾನ್ ಆಗಲಿಲ್ಲ ಏನಂತ ಹೇಳಿ ಸರಿಯಾಗಿ. ಆಯ್ತಾ ರಾಯ್ ಬಾಬಾ ನಿದ್ದೆ? ನಾನು ಕೂಡ ಸ್ವಲ್ಪ ಹೊತ್ತು ಮಲಗಿದ್ದೆ. ಮೀನು ಮಲಗಲಿಲ್ವಾ? ಲಿವಿ
ನಾನು ಮಲಗಿದ್ದು
ಮಲಗಿದ್ದೆ?
ಇಲ್ಲ, ಅವನು ಸಹ ಮಲಗಿಲ್ಲ.
ಅವನು ಮಲಗೋದಿಲ್ಲ. ಅವನೆಲ್ಲಿದ್ದಾನೆ ಇನ್ನೊಬ್ಬ?
ಅವನು ಮಲಗಿದ್ದ.
ಅವನು ಆವಾಗ ಮಲಗಿದ್ದೆ, ಈಗ ಮಲಗಲಿಲ್ಲ ಅಂತ.
ಘಾಟಿ
ಘಾಟ್ ಘಾಟ್
ಘಾಟಲ್ಲಿ ಮಲಗಿದ್ದಂತೆ, ಘಾಟಿಯಲ್ಲಿ ಮಲಗಿದ್ದಂತೆ.
ಘಾಟೆ
ರಾಯ್ಗೆ ಹೊಟ್ಟೆ ನೋವು.
ಹೊಟ್ಟೆ ನೋವು ಉಂಟಾ ಈಗ?
ಹಾ.
ಅಂದ್ರೆ ಇದು ಗಾಡಿಯಲ್ಲಿ ಹೋಗಿ ಹೋಗಿ ಹಾಗೆ ಹೇಳಿದೆ.
ಒಂಥರ ಆಗ್ತಿತ್ತಾ?
ಒಂಥರ ಅಲ್ಲ,
ಗಾಡಿ
ಮಲಗಿದ್ದೆ ಅಲ್ಲ.
ಗಾಡಿ ವೈಬ್ರೇಟ್ ಆಗುತ್ತಲ್ಲ, ಹಾಗೆ ಸ್ಟಮಕ್ ಆ ಟೈಪ್ ಬೇಡ.
ಪಜ್ಜು ಬಾಯಿಗೆ ಅವನ ಸೌತೆಕಾಯಿ ನೋವು ಅಂತೆ. ಏನಿಲ್ಲ, ಸೌತೆಕಾಯಿ ನೋವು ಅಂತ ಹೇಳ್ತಿದ್ದ. ಸೌತೆಕಾಯಿ ಹೆಂಗೆ ನೋವು?
ಸೌತೆಕಾಯಿ ಸರಿ ಹೇಳ.
ನಿನ್ನ ಸೌತೆಕಾಯಿ ನೋವು ಅಂತ ಹೇಳಿದಾಗ
ನಿಂದ ನಂದು ಸರಿ ಉಂಟು.
Mysore dasra ಎಷ್ಟೊಂದು ಸುಂದರ. ಬಂದ್ವಿ ನೋಡಿ ನಾವು ಮೈಸೂರಿಗೆ. ನಾಡ ಹಬ್ಬ mysore dasra ಮಹೋತ್ಸವದ ಸುಸ್ವಾಗತ.
ಉತ್ಸವಕ್ಕೆ ಸುಸ್ವಾಗತ.
ಕೂತ್ಕೊಂಡು ಕೂತ್ಕೊಂಡು ಸಾಕಾಯ್ತು ನಮಗೆ. ಎಂತ ಮಾರಾಯರೇ ನೋಡಿ, ಯಾವ ರೀತಿ ಮೋಡ ಕಾಣ್ತಾ ಉಂಟು ನೋಡಿ, ಇಷ್ಟು ಚೆನ್ನಾಗಿ, ಸೂಪರ್.
ಏ ಗೊಂಬೆ ಗೊಂಬೆ ಗೊಂಬೆ
ಗೊಂಬೆ ಯಾರಿಗೆ ಬೇಕು?
ಅಮ್ಮ ಇದ್ದಾರೆ.
ಅಮ್ಮ ಅಲ್ಲ ನೀ. ಓ, ಇದು ಬಂತು ಹೊರಗಡೆ. ಹೇಗಿದ್ದೀರಾ? ತುಂಬಾ ದಿನ ಆಯ್ತಲ್ಲ.
ಹಾಯ್ ಅಕ್ಕ. ಅದೆಲ್ಲ ಇರಲಿ, ನಾವು ಇನ್ನೊಮ್ಮೆ ನಾವು ಯಾಕೆ ಕಪ್ಪಾಗಿದ್ದೀವಿ? ನಾವು ಹೇಗೆ ಕಪ್ಪಾಗಿದ್ದೀವಿ?
ಕಪ್ಪಾಗಿದ್ದೀನಿ, ಎಲ್ಲ ಡಾರ್ಕ್ ಸರ್ಕಲ್ಸ್ ಎಲ್ಲ ಬಿದ್ದಿದೆ ನನಗೆ, ಎಲ್ಲ ಪಿಂಪಲ್ ಎಲ್ಲ.
ಏನಾಗಿರ್ಬೋದು?
ಇರಲ್ಲ ಅದಕ್ಕೆ ನಾನು ಇಲ್ಲಿ ಬಂದೆ.
ಓಕೆ, ಇವಾಗ ನಾವು ಕುನಾಲ್ ಅಣ್ಣನ ಮನೆಗೆ ಬಂದಿದ್ದೀವಿ. ಅದೆಂತ ಯಾರದು ಗೊಬ್ಬೆ ಹಾಕುದು?
ಓಕೆ, ಇವಾಗ ರೀಚ್ ಆದ್ವಿ ಮೈಸೂರು. ಫುಲ್ ಟೈರ್ಡ್ ಆಗ್ತಾ ಉಂಟು, ಯಾಕೆ ಗೊತ್ತಿಲ್ಲ. ಅಂದರೆ ಟೈರ್ಡ್ ಅಂದ್ರೆ ಆ ರೀತಿ ಅಲ್ಲ, ಕಣ್ಣು ಸ್ವಲ್ಪ ನೋವು ಆಗ್ತಾ ಉಂಟು ನನಗೆ.
ಸ್ವಲ್ಪ ಒಂದು ಡ್ರೈವ್ ಲಾಂಗ್ ಆಯ್ತು ಇವತ್ತು.
ಏನದು?
ಅಂದ್ರೆ ಫುಲ್ ಇದಿತ್ತಲ್ಲ ಟ್ರಾಫಿಕ್.
ಟ್ರಾಫಿಕ್ ಅದಕ್ಕೆನಾ ಅಂತ. ನಾನು ಕಾರಲ್ಲಿ ಸ್ವಲ್ಪ ಹೊತ್ತು ಮಲಗಿದ್ದೆ, ಒಂದು ಅರ್ಧ ಗಂಟೆ ಆದ್ರೂ ನಾನು ಮಲಗಿದ್ದೆ ಗಟ್ಟಿ.
ಕುಶಾಲನಗರದಿಂದ ಫುಲ್ ಸ್ಲೋ ಆಯ್ತು ಗಾಡಿ.
ಅಲ್ಲ, ಅವರು ಮಲಗ್ಲಿಲ್ಲ.
ಕುಶಾಲನಗರದಿಂದ ಎಲ್ಲಾದ್ರೂ ಮೈಸೂರಿಗೆ ಬರುವಾಗ.
ಆಗುದಿಲ್ಲ ಅಲ್ಲ, ಡ್ರೈವ್ ಮಾಡೋದಲ್ಲ.
ಎಲ್ಲಿ ಮಲಗುದು?
ಅವ್ರು ಮಲಗಿದ್ರೆ ನಾವು ಕೂಡ ಮಲಗಬೇಕು ಮತ್ತೆ. ಈಗ ಮಲಗಿ ಸ್ವಲ್ಪ ಹೊತ್ತು ಸ್ನಾನ ಎಲ್ಲ ಮಾಡಿ ಬನ್ನಿ ಹೋಗಿ. ಡ್ರೆಸ್ ತೆಗೆದುಕೊಂಡು.
ಮತ್ತೆ ಮಲಗ್ತೀನಿ. ಈಗ ಮಲಗಲ್ಲ, ಒಂದು ಕ್ರಿಕೆಟ್ ಒಂದು ಆಗ್ತಾ ಉಂಟು.
ನೋಡಿ, ಕ್ರಿಕೆಟ್ ಮುಂದೆ ಏನ್ ಬೇಡ ಅವರಿಗೆ. ಇಲ್ದಿದ್ರೆ ಈಗ ಹೊರಗಡೆ ಕರ್ಕೊಂಡು ಹೋಗಿ ಅಂತ ಹೇಳ್ಬೇಕಿತ್ತು. ಬಂದು ಬಂದು ಒಂದು ರೌಂಡ್ ಹೋಗಿ ಬರೋಣ. ನಾನು ಅಷ್ಟು ಡ್ರೈವ್ ಮಾಡಿದ್ದು ನನಗೆ ಸಾಕಾಗ್ತದೆ, ನನಗೆ ಆಗುದಿಲ್ಲ, ಕಣ್ಣು ಅದು ಇದೆಲ್ಲ ಹೇಳ್ತಾರೆ, ಕಣ್ಣೂರಿ ಅಂತ ಹೇಳಿ. ಇಲ್ಲ.
ನಿಂಗೆ ಆಗ್ಲೇ ಹೇಳ್ತಾ ಇಲ್ಲ ನಾನು.
ಕ್ರಿಕೆಟ್ ನೋಡುವಾಗ ಏನು ಕಣ್ಣೂರಿಲ್ಲ ಇವರಿಗೆ.
ಅದು ಸ್ವಲ್ಪ ಮಧ್ಯದಲ್ಲಿ ಹೀಗೆ ಮಲಗುದು.
ಹೌದೌದು ನೋಡಿ.
ಡ್ರೈವಿಂಗ್ ಹಾಗೆ ಮಾಡ್ಲಿಕ್ಕೆ ಆಗಲ್ಲ ನನಗೆ. ಡ್ರೈವಿಂಗ್ ನಾನು ಹೀಗೆ ಇರ್ಬೇಕು ಕಣ್ಣು.
ಹೌದೌದು.
ಇಲ್ಲ ಮಲಗುವಾಗ ಮತ್ತೆ ಫೋರ್ ಹೋಗುವ ಇಲ್ಲ ವಿಕೆಟ್ ಹೋಗುವ ಹಾಗೆ ನೋಡುದು ನಾನು ಅಷ್ಟೇ.
ಹಸ್ಬೆಂಡ್ಗಳ ನಾಟಕಕ್ಕೆ ಏನು ಕಮ್ಮಿ ಇಲ್ಲ. ನಾವು ಪಾಪ ಆದ್ರಿಂದ ಆಯ್ತು.
ಮತ್ತೆ ವೈಫ್ಗಳ ನಾಟಕ ಬಾರಿ ವಾ.
ನಾವು ಪಾಪ ಆದ್ರಿಂದ ಆಯ್ತು. ಇವರ ಜೊತೆ ಜೀವನ ತೆಗಿಲಿಕ್ಕೆ ಆಗುತ್ತೆ.
ವೈಫ್ದು ಓವರ್ ಆಕ್ಟಿಂಗ್ ಜಾಸ್ತಿ ಆಗೋದು. ವೈಫ್ನವ್ರದ್ದು ಓವರ್ ಆಕ್ಟಿಂಗ್ ಜಾಸ್ತಿ ಆಗೋದು ಯಾವಾಗಲೂ.
ಯಾವುದು ಓವರ್ ಆಕ್ಟಿಂಗ್ ಮಾಡಲ್ಲ ನಾವು.
ಏನು ಹೇಳಿದ್ದು ಕೊಡೋದಿಲ್ಲ ಅಂದ್ರೆ ಆಯ್ತು ಮಗು. ಅದು ಹೀಗೆ ಮಾಡ್ತೀಯ, ಹೀಗೆ ಮಾಡ್ತೀಯ, ಕೂಗ್ತೀಯ, ಕೂಗು, ಮತ್ತೆ ಮುಖ ಚಿಕ್ಕ ಮಾಡೋದು, ಆಗ ಬೇಜಾರಾಗತ್ತೆ ಪಾಪ.
ನಾನು ಮಾಡ್ತೀನಿ ಹಾಗೆ. ಸುಳ್ಳು ಹೇಳುದು. ನಾನದು ಸುಮ್ಮನೆ ಆಕ್ಟಿಂಗ್ ಮಾಡೋದು. ಹೀಗೆ ಮಾಡೋದು ನಾನದು ಅಷ್ಟೇ, ಸುಮ್ಮನೆ ಅದು. ನಾನು ಯಾವತ್ತು ಕೋಪದಿಂದ ನಿಲ್ಲುದಿಲ್ಲ.
ಅಷ್ಟು ಮಾಡುವಾಗ ನಾನು ಹೇಳ್ತೇನೆ ಆಯ್ತಪ್ಪ ಅಂತ. ನೀನು ಅದು ಮಾಡ್ತೇನೆ ಅಂತ ಹೇಳಿಲ್ಲ, ಮಾಡ್ತಾನಂತ ಇಲ್ಲದ್ರೆ
ನೋಡಿ, ನಿಮ್ಗೆ ಹೇಳುದು, ನನಗೆಲ್ಲ.
ನಾನು ಅವ್ರಿಗೆ ಹೇಳಿಲ್ಲ, ಅವ್ರು ನಂಗೇನು ಗೊತ್ತು.
ಓಕೆ, ನಾನು ಸ್ವಲ್ಪ ಅಡ್ಡ ಬೀಳ್ತೀನಿ ಹಾಗೇನೆ.
ಇನ್ನೊಂದು ವಿಕೆಟ್ ಹೋಯ್ತು.
ಏ
ನೀವು ಹೋಗಿ ಮಲಗಿ, ಪಜ್ಜಿಗೆ ಸ್ವಲ್ಪ ತಲೆನೋವು ಆಗ್ತಾ ಉಂಟಂತೆ, ಮಲಗಲಿಕ್ಕೆ ಹೇಳು ಅಲ್ಲೇ.
ಮಲಗಿ ಒಂದು ಹಾಫ್ ಆನ್ ಅವರ್ ಮಲಗಿ.
ಅದಂಚೆ. ಬ್ಯಾಂಗ್ಳೂರಿನಲ್ಲಿ ಡಾಗ್ ಶೋ ಇತ್ತಲ್ವ, ಹಾಗೆ ಕುನಾಲಿದ್ದು ಇದು ಎಲ್ವಿಶ್ ಅಂತ ಹೇಳಿ, ಇದು ಕೂಡ ಚಾಂಪಿಯನ್ ಆಗಿ ಬಂದಿದೆ. ಖುಷಿ ಆಯ್ತು ನಮಗೆಲ್ಲರಿಗೂ. ಓಕೆ, ಇವಾಗ ನಾವು ಒಂದು ರೌಂಡ್ ಹೊರಗಡೆ ಹೋಗೋಣ ಅಂತೇಳಿ ಹೊರಟಿದ್ವಿ. ಊಟ ಎಲ್ಲ ಆಯಿತು. ಬಿರಿಯಾನಿ ಮತ್ತು ಚಿಕನ್ ಕಬಾಬ್ ಎಲ್ಲ ಮಾಡಿದ್ರು ಗಗನ ಎಲ್ಲ. ಹಾಗೆ ಊಟ ಎಲ್ಲ ಮಾಡಿ ಒಂದು ರೌಂಡ್ ಲೈಟಿಂಗ್ಸ್ ನೋಡೋಣ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ದೆ. ಆದರೆ ಲೇಟ್ ಆಯಿತು, ನಂಗೆ ಗೊತ್ತಿರಲಿಲ್ಲ 11 ಗಂಟೆಗೆ ಕ್ಲೋಸ್ ಇರುತ್ತೆ ಅಂತ ಹೇಳಿ. ಈಗ 10:40 ಆಯಿತು. ಸಿಕ್ಕಿದ್ರೆ ಸಿಕ್ತು, ಇಲ್ದಿದ್ರೆ ನಾಳೆ ನೋಡಿದ್ರೆ ಆಯಿತು ಅಷ್ಟೆ.
ಅದು ನಾವು ನೋಡುವ ಸಿಗ್ತದಾ ಇಲ್ಲ ಅಂತ.
ನೋಡುವ.
ನಾನೀಗ ಸಂಚಾರಿ ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಓಕೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹೇಗೂ ನಮಗೆ ಲೈಟಿಂಗ್ ಸಿಕ್ತು ನೋಡಲಿಕ್ಕೆ. ನಾನು ಎನಿಸಿದೆ ಸಿಗ್ಲಿಕ್ಕಿಲ್ವಾ ಇಲ್ಲ ಅಂತ ಹೇಳಿ, ಆದರೆ ಎಲ್ಲ ಕಡೆ ನಾವು ಹೋಗುವಾಗ ಲೈಟಿಂಗ್ ಇತ್ತು. ಒಂದೊಂದು ಸರ್ಕಲ್ ಅದು ಇದು ತುಂಬ ಚೆನ್ನಾಗಿ ಮಾಡಿದರು, ಖುಷಿ ಆಯಿತು ನೋಡಿ.
ಓಕೆ, ಇವಾಗ ನಾವು ಲೈಟಿಂಗ್ ನೋಡ್ಲಿಕ್ಕೆ ಬರ್ತಾ ಇದ್ದೀವಿ.
ತಿಳಿ ನೀಲಿ ಹಸಿರಷ್ಟು ಮತ್ತೇನಿದೆ, ಸಮಹೋಲಿಕೆ ಅದುವೇ ಮನಮೋಹಕ. ತಂಪಾದ ತಂಗಾಳಿ ಸಾಥಿಗೆ ಏಕಾಂತವೇ ಇನ್ನು ಬಲು ಸೋಜಿಗ. ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ. ಇಂದು ಭಾವನೆ ನೂರು, ಅದಕ್ಕೆ ಕಾರಣ ಯಾರು? ಜಗವೇ ಸೌಂದರ್ಯದ ಸಾಗರ ಏನೋ.
ಓಕೆ, ಇವಾಗ ವಿನುದಟ್ಟು ತಿಂಡಿ ತರ್ಲಿಕ್ಕೆ ಹೋಗಿ <laughs> ಇಲ್ಲ ಇದ್ದಾನೆ ವಿನುದಟ್ಟು ಬಂದ.
ಖಾಲಿ ಚಿಕನ್ ಐಟಮ್.
ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಮಗುವಂತೆ ಮನಸ್ಸು.
ಓಕೆ, ಹೋಗಿ ಬಂದ್ವಿ. ತುಂಬ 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 ಖುಷಿ ಆಯಿತು. ಲೈಟಿಂಗ್ ಎಲ್ಲ ನೋಡಿ, ಆ ನೋಡಿದ್ದೇ ಒಂದು ಚಂದ, ಎಷ್ಟು ಖುಷಿ ಆಗುತ್ತಂತ ಇಲ್ಲ. ಒಂದೊಂದೇ ನೋಡ್ತಾ ಹೋಗುವಾಗ ಮುಗಿಯೋದೇ ಇಲ್ಲ, ಅಷ್ಟು ಇದೆ. ಪುಣ್ಯಕ್ಕೆ ನಮಗೆ ಸಿಕ್ತು ನೋಡಲಿಕ್ಕೆ. ಇಲ್ಲದಿದ್ದರೆ ನಾವು ಲೇಟ್ ಆಗಿದ್ವಿ ಎಣ್ಸಿದಲ್ಲಿ ಹೋಗುವಾಗಿದ್ದಾಗ. ಆದರೆ ನಾವು ವಾಪಸ್ ಬರುವಾಗ ಬರುವಾಗ ಕೆಲವು ಕಡೆ ಹೋಯಿತು ಲೈಟ್. ಆದರೆ ನೋಡಲಿಕ್ಕೆ ಸಿಗುವಷ್ಟು ತುಂಬ ಸಿಕ್ತು ನಮಗೆ ನೋಡಲಿಕ್ಕೆ, ಖುಷಿ ಆಯಿತು. ಹಾಗೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಾಕಾಗಿದೆ, ನೀವು ಎಲ್ಲರೂ ಮಲಗಲಿಕ್ಕೆ ಹೋಗೋದು. ನಾಳೆ ಸಿಗ್ತೀನಿ ಹೊಸ ವ್ಲಾಗ್ ಒಂದಿಗೆ. ಎಲ್ಲರಿಗೂ take care, bye bye and good night.